ಈಶಾಯ ಸರಸ್ವತೈ ಪಾರ್ವತೈ ಗುರವೇ ನಮಃ.
ಯಕ್ಷಮಂದಾರ ಇದು ಯಕ್ಷ ಕಲಾವಿದರ ಸಾಧನೆ ಮತ್ತು ಜೀವನಗಾಥೆಯ ಅನಾವರಣ.
ಇಂದಿನ ನಮ್ಮ ಯಕ್ಷ ಸಾಧಕರು ಬಡಗುತಿಟ್ಟಿನ ಸುಪ್ರಸಿದ್ಧ ಪುರುಷ ಪಾತ್ರಧಾರಿ, ಯುವ ಪ್ರೇಕ್ಷಕರ ಕಣ್ಮಣಿ ಕಡಬಾಳ ಉದಯ ಹೆಗಡೆಯವರು. yakshagana ಕಲೆಯು ಕಾಲದಿಂದ ಕಾಲಕ್ಕೆ ಸಮಕಾಲೀನ ಕಲಾವಿದರ ಅತ್ಯಮೂಲ್ಯ ಕೊಡುಗೆಯಿಂದಾಗಿ ತನ್ನ ಸಿದ್ಧಿ ಪ್ರಸಿದ್ಧಿಯನ್ನು ಹೆಚ್ಚಿಸಿಕೊಳ್ಳುತ್ತಾ ವಿಶ್ವದಾದ್ಯಂತ ಸಂಪನ್ನಗೊಳ್ಳುತ್ತಾ ಬಂದಿದೆ. ಪೂರ್ವರಂಗದ ಪಡಿನೆರಳಿನಲ್ಲಿ ವರ್ತಮಾನದ ಕಲಾವಿದರ ಪರಿಶ್ರಮ ಶ್ರದ್ಧೆಯಿಂದ ಯಕ್ಷರಥ ಸಾಲಂಕೃತಗೊಂಡಿದೆ. ಪ್ರಸಕ್ತ ಕಾಲಮಾನದಲ್ಲಿ ಯಕ್ಷಗಾನವು ಬಹು ಪ್ರಸಿದ್ಧಿಯನ್ನು ಗಳಿಸಿಕೊಂಡಿದೆ. ಪ್ರತಿಭಾನ್ವಿತರು, ಪದವೀಧರರು ಕೂಡ ಯಕ್ಷಗಾನದತ್ತ ಆಕರ್ಷಿತರಾಗಿ ಬದುಕು ಕಟ್ಟಿಕೊಳ್ಳುವುದರ ಜೊತೆಗೆ ಕಲೆಯನ್ನು ಶ್ರೀಮಂತಗೊಳಿಸುತ್ತಿರುವುದು ಸಂತೋಷದ ಸಂಗತಿ. ಯಕ್ಷರಂಗಕ್ಕೆ ಕೀರ್ತಿ ತಂದುಕೊಡುತ್ತಿರುವ ಪ್ರತಿಭಾ ಸಂಪನ್ನ ಯುವ ಕಲಾವಿದರ ಸಾಲಿನಲ್ಲಿ ಕಡಬಾಳ ಉದಯ ಹೆಗಡೆಯವರ ಹೆಸರು ಬಹು ಪ್ರಸಿದ್ಧವಾಗಿದೆ. ಯಕ್ಷರಂಗದ ಕಣ್ಮಣಿ ಎಂದೇ ಪ್ರಸಿದ್ಧರಾದ ದಿವಂಗತ ಕಣ್ಣಿಮನೆ ಗಣಪತಿ ಭಟ್ಟರ ಗಾಢ ಪ್ರಭಾವದಿಂದ ರಂಗಕ್ಕೆ ಬಂದ ಹೆಗಡೆಯವರು ತನ್ನದೇ ಆದ ವಿಶಿಷ್ಟ ಪ್ರತಿಭೆ, ಶೈಲಿ, ಆಕರ್ಷಕ ಕುಣಿತ, ಸುಂದರ ವೇಷಗಾರಿಕೆ, ಸತ್ವಪೂರಿತವಾದ ಮಾತುಗಾರಿಕೆಯ ಶೈಲಿಯಿಂದ ತನ್ನದೇ ಆದ ಅಸಂಖ್ಯಾತ ಅಭಿಮಾನಿಗಳ ಸಮೂಹವನ್ನೇ ಸೃಷ್ಟಿಸಿಕೊಂಡಿದ್ದಾರೆ. ಶಿರಸಿ ಸಮೀಪದ ಕಡಬಾಳದ ಮಧುಕೇಶ್ವರ ಹೆಗಡೆ ಮತ್ತು ಮಹಾದೇವಿ ಅಮ್ಮನವರ ಪುತ್ರನಾಗಿ ಜನಿಸಿದ ಹೆಗಡೆಯವರು yakshagana ಕಲೆಯ ಮೇಲಿನ ಅಭಿಮಾನದಿಂದ ಶಿರಸಿ ಕೋಳಿಗಾರು ಮೇಳದಲ್ಲಿ ರಂಗಪ್ರವೇಶ ಮಾಡಿದರು. ನಂತರ ಬೆಂಗಳೂರಿನ ಯಕ್ಷದೇಗುಲ ತಂಡವನ್ನು ಸೇರಿಕೊಂಡು ಅಲ್ಲಿನ ಕಲಾವಿದರ ನಡೆ, ನುಡಿ, ವೇಷಗಾರಿಕೆಯನ್ನು ನೋಡುತ್ತಾ ತನಗೆ ಹುಟ್ಟಿನಿಂದಲೇ ಬಂದಿದ್ದ ಪ್ರತಿಭೆಯನ್ನು ಹೆಚ್ಚಿಸಿಕೊಳ್ಳುತ್ತಾ ಪ್ರಬುದ್ಧ ವೇಷಗಾರಿಕೆಯ ಕಲೆಯನ್ನು ಸಿದ್ಧಿಸಿಕೊಂಡರು. ನಂತರದ ದಿನದಲ್ಲಿ perdooru mela ದಲ್ಲಿ ಸೇವೆ ಸಲ್ಲಿಸುತ್ತಾ ಕಲಾಭಿಮಾನಿಗಳ ಪಾಲಿಗೆ ಮೆಚ್ಚಿನ ಕಲಾವಿದರಾಗಿ ಕಾಣಿಸಿಕೊಂಡರು. ಪ್ರಸ್ತುತ halady mela ದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ತನ್ನ ಅತ್ಯುತ್ತಮ ಅಭಿನಯದಿಂದ ಸುದರ್ಶನ ಪಾತ್ರಕ್ಕೆ ಜೀವ ತುಂಬಿದ ಇವರು ಅಭಿಮಾನಿಗಳಿಂದ ಯಕ್ಷ ಸುದರ್ಶನ ಎಂದು ಕರೆಸಿಕೊಂಡವರು. ಪೌರಾಣಿಕ ಅಥವಾ ನೂತನ ಪ್ರಸಂಗದ ಯಾವುದೇ ಪಾತ್ರವಾಗಲಿ ಅದನ್ನು ಅಭಿನಯಿಸುವ ಚಾಕಚಕ್ಯತೆಯನ್ನು ಹೊಂದಿರುವ ಇವರಿಗೆ ಸುದರ್ಶನ, ಕೀಚಕ, ವಿಷ್ಣು, ಕೃಷ್ಣ, ಸುಂದರ ರಾವಣ, ಸಾಲ್ವ, ಈಶ್ವರ, ಬಾಹುಕ, ಚಂದ್ರಹಾಸ, ಮದನ, ಲವ, ಕುಶ, ಬರ್ಬರಿಕ, ಸುಧನ್ವ, ಧರ್ಮಾಂಗದ ಮೊದಲಾದ ಪಾತ್ರಗಳು ಕೀರ್ತಿಯನ್ನು ತಂದುಕೊಟ್ಟಿದೆ. yakshagana ಕಲಾವಿದೆ ಅಶ್ವಿನಿ ಕೊಂಡದಕುಳಿಯವರನ್ನು ಬಾಳ ಸಂಗಾತಿಯಾಗಿ ಸ್ವೀಕರಿಸಿದ ಇವರು ಸಂತೃಪ್ತ ಜೀವನವನ್ನು ನಡೆಸುತ್ತಿದ್ದಾರೆ. ಇವರ ಮುಂದಿನ ಯಕ್ಷ ಪಯಣ ಸುಗಮವಾಗಿ ಸಾಗಲಿ. ಶ್ರೀ ಅನಂತ ಪದ್ಮನಾಭ ಸ್ವಾಮಿಯು ಇವರ ಸರ್ವ ಇಷ್ಟಾರ್ಥವನ್ನು ಈಡೇರಿಸಲಿ ಎನ್ನುವುದು ಯಕ್ಷಮಂದಾರದ ಶುಭ ಹಾರೈಕೆ.
ಯಾರಾದ್ರೂ ಏನಾದ್ರೂ ಹೇಳಿದ್ರ?
ಅತ್ತೆ ಕೋಪಿಸಿಕೊಂಡಳು.
ಅತ್ತೆ ಕೋಪಿಸಿಕೊಂಡಳು,
ಕೋಪಿಸಿ ಕೋಪಿಸಿ ಕೋಪಿಸಿಕೊಂಡಳು.
ನಮ್ಮ ಅತ್ತೆ ಕೋಪಿಸಿ
ಕೊಂಡಳು, ಕೋಪಿಸಿಕೊಂಡಳು, ಕೋಪಿಸಿಕೊಂಡಳು. ಅತ್ತೆ ಕೋಪಿಸಿಕೊಂಡಳು, ಹಿರಿ ಅಕ್ಕನು ಚಿತ್ತದಿ ಭ್ರಮೆಗೊಂಡಳು. ಹಿರಿ ಅಕ್ಕನು ಚಿತ್ತದಿ ಭ್ರಮೆ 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 ಭ್ರಮೆಗೊಂಡಳು.
ಹಿರಿಯಕ್ಕನು ಚಿತ್ತದಿ
ಭ್ರಮೆಗೊಂಡಳು. ಆ ಆ ಆ ಪಾರ್ಥ ತವರ್ಮನೆಯತ್ತ ಪೋದಳು, ಪಾರ್ಥ ತವರ್ಮನೆಯತ್ತ ಪೋದಳು, ತವರ್ಮನೆಯತ್ತ ಪೋದಳು ಎಂದು ಉತ್ತರಿಸಲಿಯನೆ.
ಅವನು
ಪಾರ್ಥ ತವರ್ಮನೆಯತ್ತ ಪೋದಳು ಎಂದು ಉತ್ತರಿಸಲಿಯನೆ, ಉತ್ತರಿಸಲಿಯನೆ.
ಹೌದಪ್ಪ.
ಅತ್ತೆ ಕೋಪಿಸಿಕೊಂಡಳು, ಹಿರಿಯಕ್ಕನು ಚಿತ್ತದಿ ಭ್ರಮೆಗೊಂಡಳು. ಆ, ಆ, ಪಾರ್ಥ ತವರ್ ಮನೆಯತ್ತ ಪೊದಳು ಎಂದು ಎನ್ ಉತ್ತರಿಸಲಿಯನೆ
ಅಪ್ಪ
ಉತ್ತರಿಸಲಿಯನೆ
ಅಮ್ಮ ಯಾರೇನ ನಿಂದರಮ್ಮ, ನಿಮ್ಮನ್ನು ಮತ್ ಯಾರು ನಿಂದಿಸಿದರಮ್ಮ, ನಿಮ್ಮನ್ನು ಮತ್ ಯಾರು ನಿಂದಿಸಿದ ಅಮ್ಮ.
ಆ
ಈ ರೀತಿಯಲ್ಲಿ ಬರಿ ಮೋರೆ ಮುಸುಕನಿಟ್ಟು, ಈ ರೀತಿಯಲ್ಲಿ ಬರಿ ಮೋರೆ ಮುಸುಕನಿಟ್ಟು ಧೀರೆ ಪವಡಿಸುವರೇನಿ, ಓ ಧೀರೆ ಪವಡಿಸುವರೇನಿ,
ಯಾರೇನ ನಿಂದರಮ್ಮ. ಆ ಯಾರೇನ ನಿಂದರಮ್ಮ, ನಿಮ್ಮನ್ನು ಮತ್ಯಾರು ನಿಂದಿಸಿದರಮ್ಮ. ಆ
ಓ ಅಮ್ಮ, ಈ ರೀತಿಯಾಗಿ ಚಿಂತೆಗೊಳ್ಳುವುದಕ್ಕೆ ದುಗುಡಕ್ಕೆ ಕಾರಣ ಏನು ಎನ್ನುವ ಹಾಗೆ ಅರಿತಿದ್ದೇನೆ ನಾನು. ಬಹುತೇಕ ಯಾರೋ ನಿಮ್ಮ ಮನಸ್ಸು ಕೆಡಿಸಬೇಕು ಎನ್ನುವ ಹಾಗೆ ಲೆಕ್ಕಾಚಾರ ಹಾಕಿ ಏನೋ ಹೇಳಿದ್ರು ನಿನಗೆ ಅಲ್ವಾ? ಗೊತ್ತಾಯ್ತು ನನಗೆ. ಯಾರಿದ್ದಾರೆ? ನೀನಾದ್ರೂ ನಮ್ಮ ಅಮ್ಮನಿಗೆ ಹೇಳಿದೇನಾ? ನಮ್ಮ ಅಮ್ಮನ ಸುದ್ದಿ ಬಂದ್ರೆ ಜಾಗ್ರತೆ. ಹಾ, ನೀವು ಹಾಗೆಲ್ಲ ನಮ್ಮ ಸುದ್ದಿ ಬರುವವರಲ್ಲ. ಅವರು ಹೇಳಿಲ್ಲ, ನೀವು ಮಾತಾಡ್ಲಿಲ್ಲ, ಆದ್ರೂ ನಮ್ಮಮ್ಮ ಯಾಕೆ ಹೀಗೆ ಈ ರೀತಿಯಾಗಿ ಮಲಗಿದ್ದಾಳೆ? ಅದು ಸುಮ್ ಸುಮ್ಮನೆ ಅಲ್ಲ, ಮೋರೆಗೆ ಮುಸುಕನ್ನಾದ್ದು ಈ ರೀತಿಯಾಗಿ ಮಲಗುವುದಕ್ಕೆ ಕಾರಣ ಏನು ಅಂತ ನನಗೆ ಅರ್ಥ ಆಗ್ಲಿಲ್ಲ ಅಮ್ಮ. ಹಾ, ತಲೆನೋವಿತಾ ಇದೆಯಮ್ಮ? ಏನಾಯ್ತಮ್ಮ? ಹೌದು ಹೌದು, ಈ ರೀತಿ ಮಾತಾಡದೆ ಇದ್ದಿದ್ದು ನೋಡಿದ್ರೆ ಅರ್ಥ ಆಗ್ತದೆ, ಇದು ಯಾರೋ ಏನೋ ಹೇಳಿದ್ದಲ್ಲ, ನಮ್ಮ ಮನೆಯವರೇ ಏನೋ ಹೇಳಿದ್ದು ಅಂತ. ಹೊರಗಿನವ್ರು ಯಾರಾದ್ರೂ ಹೇಳಿದ್ರೆ ತಲೆ ಬಿಸಿ ಮಾಡಿಕೊಳ್ಳುವಷ್ಟು ಹೆಡ್ಡ ಅಲ್ಲ ನಮ್ಮಮ್ಮ, ನಮಗೊತ್ತುಂಟು. ಇದು ಮನೆ ಒಳಗಿನವ್ರದ್ದೇ ಯಾರ್ದೋ ಕೆಲಸ. ಮನೆ ಒಳಗೆ ಯಾರಿದ್ದಾರೆ ಹೇಳುವವರು? ಇದ್ದಾರಪ್ಪ, ಇದ್ದಾರೆ ಇದ್ದಾರೆ. ನಮ್ಮಲ್ಲಿ ದೊಡ್ಡಕ್ಕೆ ಸಿಟ್ಟು ಬರುವುದು ಯಾರಿಗೆ ಗೊತ್ತುಂಟ? ನಮ್ಮ ದೊಡ್ಡಪ್ಪನಾದಂತಹ ಭೀಮಸೇನಿಗೆ. ಅವ ಏನಾದರೂ ಹೇಳಿದ್ನ? ಅಲ್ಲ, ಅವನಿಗೆ ಸಿಟ್ಟು ಬರುವುದಿದ್ರೆ ಯಾವಾಗ? ಊಟ ಕುಳಿತಾಗ ಅನ್ನ ಕಡಿಮೆ ಹಾಕಿದ್ರೆ ಸಿಟ್ಟು ಬರ್ತದೆ ಅವನಿಗೆ.
ನಮ್ಮ ಅಮ್ಮ ಅಲ್ಲಿ ಬಡಿಸ್ಲಿಕ್ಕೆ ಹೋಗುವುದಿಲ್ಲ, ಮತ್ತೆ ಅವು ಹೇಳುದು ಎಂಥದ್ದು ಅಷ್ಟೇ. ಓ ಓಹೋ, ಈಗ ಅರ್ಥ ಆಯ್ತು ನೋಡಿ. ಪ್ರಪಂಚದಲ್ಲಿ ಒಂದು ಮಾತಿಲ್ವ ಸ್ವಾಮಿ, ನೂರು ಕಪ್ಪೆಗಳನ್ನು ತುಲಾಭಾರ ಮಾಡುವುದು ಒಂದೇ, ಅತ್ತೆ ಸೊಸೆ ಅನ್ಯೋನ್ಯತೆಯಿಂದ ಇರುವುದು ಒಂದೇ. ಓ, ಇದು ಅತ್ತೆ ಸೊಸೆ ಜಗಳ. ಸಿಟ್ಟು ಮಾಡ್ಕೊಂಡು ಮಲಗಿದ್ದಾಳೆ ನೋಡಿ. ಹಾ, ಹೌದದು? ಇಲ್ಲಪ್ಪ, ಅಲ್ಲ ಅಲ್ಲ, ನೀವು ಎಂಥ ಶಬ್ದ ಮಾಡ್ರು ಇದಲ್ಲ, ಇದು ಆ ಜಗಳದ್ದಲ್ಲ. ಕಾರಣ ಏನು? ನಮ್ಮ ಅಮ್ಮ ಹಾಗೂ ಅಜ್ಜಿ ಇದ್ದದ್ದು ಅತ್ತೆ ಸೊಸೆಯರ ಆಗ ಅಮ್ಮ ಮಗಳ ಅಂತ ಸಂಬಂಧವನ್ನು ಹೊಂದಿದವರು ನಮ್ಮ ಅಮ್ಮ ಹಾಗೂ ಅಜ್ಜಿ. ಹಾಗಿದ್ರೆ ಮತ್ತೆ ಜಗಳ ಆಗುವುದು ಎಲ್ಲಿಂದ? ನಮ್ಮ ಅಮ್ಮನಿಗೆ ಸಿಟ್ಟು ಬರುವುದು ಎಲ್ಲಿಂದ? ಸಿಟ್ಟು ಬಂದದ್ದಲ್ಲ ಅಂದ್ರೆ ಅಜ್ಜಿ ಏನು ಹೇಳಿದ್ದು ಅಲ್ಲ. ಹಾಗಿದ್ರೆ ಹೋ, ಅತ್ತೆ ಸೊಸೆ ಜಗಳ ಅಲ್ಲ, ಇದು ಬೇರೆ ಜಗಳ, ಗಂಡ ಹೆಂಡತಿ ಜಗಳ. ಗೊತ್ತಾಯ್ತು ನನಗೆ. ಮೊನ್ನೆ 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 ನಮ್ಮಮ್ಮ ತವರಿ ತವ್ರ ಮನೆಗೆ ಹೋಗಿದ್ಲು. ಈ ಈ ಗಂಡಂದ್ರಿಗೆ ಹೆಚ್ಚಿನದಾಗಿ ಸಿಟ್ಟು ಬರುವುದು ಯಾವಾಗ ಗೊತ್ತುಂಟ? ಹೆಂಡತಿ ತವ್ರ ಮನೆಗೆ ಹೋಗ್ತೇನೆ ಅಂತ ಹೊರಟಾಗ. ಓ, ಬಹುತೇಕ ನಮ್ಮ ಅಪ್ಪ ಏನೋ ಹೇಳಿದ್ದಾನೆ, ಅದಕ್ಕಾಗಿ ಜಗಳ ಆಗಿದೆ. ನಮ್ಮ ಅಪ್ಪ ಅಮ್ಮನ ಜಗಳದಲ್ಲಿ ನಮ್ಮ ಹೊಟ್ಟೆ ಹಸು ಒಂದು ಹಾಗೆ ಉಳಿತು ನೋಡಿ. ನಮ್ಮ ಅಮ್ಮ ಮಾತಾಡುವುದಿಲ್ಲ ಈಗ. ಆದ್ರೆ ಅಪ್ಪ ಅಮ್ಮಂಗೆ ಜಗಳ ಆಗಿದ್ದ ಹೌದಾ ಇದು? ಆಗ್ಲಿಕ್ಕಿಲ್ಲ. ನಮ್ಮ ಅಪ್ಪ ಅಮ್ಮನ ಮದುವೆ ಸುದ್ದಿ ಎಲ್ಲ ನನಗೆ ಗೊತ್ತುಂಟು. ಹಾಯ್, ಹೌದೌದು, ಮದುವೆಲ್ಲೆಲ್ಲ ನಾನಿಲ್ಲ, ಮತ್ತೆ ಸುದ್ದು ಗೊತ್ತಾಗಿದ್ದೆ ಹಾಗೆ. ನಮ್ಮ ಅಮ್ಮ ಹೇಳಿದ ಮೇಲೆ ಗೊತ್ತಾದದ್ದು ನಮಗೆ. ಹೌದಪ್ಪ, ನಮ್ಮ ಅಪ್ಪ ಅಮ್ಮನದ್ದು ಪ್ರೇಮ ವಿವಾಹ. ಎಷ್ಟು ಕಷ್ಟಪಟ್ಟಿದ್ದಾರಂತೆ ಮದುವೆ ಆಗ್ಲಿಕ್ಕೆ.
ಹೌದಾ?
ಹೌದಪ್ಪ, ಇವತ್ತಿನ ಊರಿಗೆ ನಮ್ಮ ಅಪ್ಪ ಅಮ್ಮನಿಗೆ ಒಂದು ಮಾತನ್ನೂ ಹೇಳಿದ್ದಿಲ್ಲ, ನಮ್ಮ ಅಮ್ಮ ಅಪ್ಪನಿಗೆ ಒಂದು ಮಾತನ್ನೂ ಹೇಳಿದ್ದಿಲ್ಲ. ಅಷ್ಟು ಅನ್ಯೋನ್ಯತೆಯ ಸಂಸಾರ ನಮ್ಮದ್ದು. ಹಾಗಿದ್ರೆ ಅಪ್ಪನೂ ಏನೂ ಹೇಳಲಿಲ್ಲ, ಅಜ್ಜಿಯೂ ಏನೂ ಹೇಳಲಿಲ್ಲ, ದೊಡ್ಡಪ್ಪಂತೂ ಸುದ್ದಿಗೆ ಬರಲಿಲ್ಲ. ಹಾಗಿದ್ರೆ ಹಾ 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 ಇದ್ದಾರೆ ಇದ್ದಾರೆ.
ವೇದೋದ್ಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ. ನಾರಾಯಣ ತೇ ನಮೋ ನಮೋ. ಭವನಾರದನುತ ನಮೋ ನಮೋ. ತತಯತದಿಂದ ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕಿ ಪುತ್ರೋ ಮಂಗಲಂ ಗರುಡಧ್ವಜ ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಶ್ರೀ ಗೋವಿಂದಾಯ ನಮೋ ನಮಃ.